ನಮಸ್ಕಾರ ನಮಸ್ಕಾರ ನಮಸ್ಕಾರ. ಯಾರ್ಯಾರು ಜಾತ್ರೆಯಲ್ಲಿ ನೋಡ್ತಾ ಇದ್ದೀರಾ? ಜಾತ್ರೆ ನೋಡೋಕ್ಕಾಗಿಲ್ಲ, ನಾನಿನ್ನ ಜಾತ್ರೆ ಇಲ್ಲಿಂದನೇ ಜಾತ್ರೆ ತೋರಿಸ್ತಾ ಹೋಗ್ತೀನಿ. ಸಖತ್ತಾಗಿರುವಂಥ ಜಾತ್ರೆ ಹುಲುಕುಡಿ ವೀರಭದ್ರಸ್ವಾಮಿ ದೇವಸ್ಥಾನ ಬೆಟ್ಟದ ಜಾತ್ರೆ. ನಿಜವಾಗ್ಲೂ ತೇರ್ಗೆ ಬಾಳೆಹಣ್ಣ ಏನು ಕೆಸಿತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಅಲ್ಲಿರುವಂಥ ಭಕ್ತಾದಿಗಳು, ಬರುವಂಥ ಭಕ್ತಾದಿಗಳು ತೇರ್ಗೆ ಬಾಳೆಹಣ್ಣ ತಗೊಳ್ಳೋದು ತಗೊಳ್ಳೋದು ಎಸಿತಾನೆ ಇರ್ತಾರೆ. ಅದು ಏನು ಕೆಸಿತಾರೆ ಗೊತ್ತಿಲ್ಲ. ಆ ತುದಿ ಮುಟ್ಟುವಂಥ ಒಂದು ಆತುರ ಎಲ್ಲ ಯುವಕರಿಗೂ, ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ತುದಿ ಮುಟ್ಟೋವರೆಗೂ ಬಾಳೆಹಣ್ಣು ಎಸಿತಾನೆ ಇರ್ತಾರೆ. ಇಲ್ಲಿ ಇರುವಂತಹ ಒಬ್ಬ ಒಬ್ಬರನ್ನ ಕೇಳೋಣ ಬನ್ನಿ, ಹೇಗೆ ಈ ಬಾಳೆಹಣ್ಣು ಎಸಿತಾರೆ ಅಂತ. ಅಣ್ಣ, ಬರುವಂಥ ಭಕ್ತಾದಿಗಳೆಲ್ಲ ಬಾಳೆಹಣ್ಣು ಎಸಿತಾರಲ್ಲ, ಏನು ಕಣ ಬಾಳೆಹಣ್ಣು?
ಅದು ಬಾಳೆಹಣ್ಣು ಎಸೆಯೋದು ಭಕ್ತಿಗೆ, ದೇವ್ರಿಗೆ ಅದು ಪ್ರಿಯ ಅಂತ ಹೇಳ್ಬಿಟ್ಟು ಹಾಕ್ತಾರೆ ಸರ್.
ದೇವ್ರ ಪ್ರಿಯ ಅಂತ ಬರೋ ಪ್ರತಿಯೊಬ್ಬರು ಹಾಕ್ತಾರಾ?
ಹೌದು, ಪ್ರತಿಯೊಬ್ಬರು ಹಾಕ್ತಾರೆ ಸರ್.
ಅಂದ್ರೆ ಏನಾರು ಅರಕೆ ಹೊತ್ಕೊಂಡಿದ್ರೆ
ಸೂರು ಬಾಳೆಹಣ್ಣು ಅಂತ ಹಾಕ್ತಾರೆ. ಅದಕ್ಕೆ ಏನಾನ ಹರಕೆ ಹೊತ್ಕೊಂಡಿದ್ರೆ ಅದು ದೇವ್ರಿಗೆ ಒಂದು ಇದಾಗಲಿ ಅಂತ ಹೇಳ್ಬಿಟ್ಟು ಹಾಕ್ತಾರೆ ಸರ್.
ಜಾತ್ರೆ ಹೆಂಗಿತ್ತು ಹೇಗಿತ್ತು ಅಂತ ನಾನು ಹೇಳೋದ್ಕಿಂತ ಇಲ್ಲಿ ಬಂದಿರುವಂಥ ಜನಗಳ ಕೈಯಲ್ಲಿ ಜಾತ್ರೆ ಹೇಗಿತ್ತು, ಜಾತ್ರೆ ಜನ ಹೆಂಗಿತ್ತು, ಬೆಟ್ಟ ಹೆಂಗೆ ಎಂಜಾಯ್ ಮಾಡ್ತಾರೆ ಹೊತ್ಕೊಂಡು ಅನ್ನೋದನ್ನ ನಾನು ಅವ್ರ ಬಾಯಿಂದ ಹೇಳಿಸ್ತೀನಿ. ಬನ್ನಿ ಅವ್ರನ್ನ ಕೇಳೋಣ ಜಾತ್ರೆ ಹೆಂಗಿತ್ತು ಅಂತ. ಇಲ್ಲಿ ಜಾತ್ರೆ ಹೆಂಗಿತ್ತು ಹೇಳ್ರಿ ಹೆಸರು.
ಬ್ರೇಕಿಂಗ್ ನ್ಯೂಸ್, ಹುಲುಕುಡಿ ಬೆಟ್ಟದಲ್ಲಿ ದಿಕ್ಕಾ ದಿಕ್ಕಾಪಾಲಾದ ಅಮೃತ.
ಯಾರು ಅಮೃತ? ಯಾರು?
ಮಾಡ್ಕೊಂತೀವಿ ಸಬ್ಸ್ಕ್ರೈಬ್.
ಹೋಗಿ ಹೋಗಿ ಹೋಗಿ. ಎಲ್ಲೆಲ್ಲೋ ಟ್ರೋಲ್ ಆಗ್ಬಿಟ್ಟೈತಲ್ವ ಅದು. ಟಾಕ್ ಬ್ರೋ, ಏನ್ ಬ್ರೋ ಏನಂತೆ? ಲಿಫ್ಟಾ? ಲಿಫ್ಟ್ ಹಾಕ್ಸ್ಬೇಕಾ ನಿಮಗೆ? ಹತ್ರಿ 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 ಹತ್ರಿ. ಹಾಂ ಹೌದು. ಓಹೋ, ಇಲ್ಲಿಂದ ಹತ್ತೋದೇ ಕಷ್ಟನಪ್ಪ. ಏನು ಕತ್ಬೇಕು ಇಲ್ಲಿಂದ? ಹಾಯ್
ಹಾಯ್ ಗೆಳೆಯರೇ.
ಎಲ್ಗಪ್ಪ? ಇಲ್ಲ ಅಲ್ಲ, ಎದ್ರೆ ಗ್ಯಾರಂಟಿನಪ್ಪ.
ಹುಡುಗರು ಸಿಕ್ಕಾಪಟ್ಟೆ ಜೋಶಿಗೆ ಎತ್ತವ್ರೆ, ಜೋಶಿಗೆ ಎಳಿತಾವ್ರೆ.
ಮಂಗಗಳ ಕಾಟದಲ್ಲಿ ಹುಡುಕ್ಲಿಡಿ ಬೆಟ್ಟ.
ಏನ
ಕುಳಿಲ ಹಾಕ್ರಿ ಇಲ್ಲಿಗೆ.
ಹಿಡ್ಕೊಂಡು ಹೇಳಲೇ.
ಮಂಗಗಳ ಕಾಟದಲ್ಲಿ ಹುಡುಕ್ಲಿ ಬೆಟ್ಟ.
ಎಲ್ಲೆಲ್ಲೂ ಯುವಕರ ದಂಡು ಹತ್ತಾನೆ ಐತೆ, ಇಳಿತಾನೆ ಅವರೇ ಜನ. ಇನ್ನೇನು ಹೆಚ್ಚು ಕಮ್ಮಿ ಪೂರ್ತಿ ಹತ್ತಿದೇನಿಲ್ಲ, ಒಂದು ಟಾಪು ಬೆಟ್ಟಕ್ಕೆ ಅರ್ಧಕ್ಕೆ ಮುಕ್ಕಾಲು ಭಾಗ ಬಂದಿದ್ದಾಯಿತು. ಇನ್ನು ದೇವಸ್ಥಾನ, ಅಲ್ಲಿರೋ ಜನ, ಅಲ್ಲಿರೋ ವೈವಿಧ್ಯತೆ, ಅಲ್ಲಿರೋ ಕಲ್ಯಾಣಗಳನ್ನ ತೋರಿಸ್ಕೊಂಡು ಹೋಗೋದಷ್ಟೇ ಇನ್ನು. ಅಬ್ಬಾ ಅಬ್ಬಾ ಹೆಂಗುರು ಜನ, ಎಲ್ಲೆಲ್ಲೂ ಯುವಕರೇ. ಹುಡುಗಿರವ್ರ ಎಲ್ಲವರು. ಬೆಟ್ಟ ಹತ್ತಿದಾಗ ನಿಮಗೆ ಮೇಲ್ಗಡೆ ಒಂದು ಕಲ್ಯಾಣಿ ಸಿಗುತ್ತೆ. ಆ ಕಲ್ಯಾಣಿ ಹತ್ರ ಫಸ್ಟು ಹೋಗಿ ನೀವು ಸ್ನಾನ ಆದರೂ ಮಾಡ್ಬೋದು, ಅಥವಾ ತಲೆ ಮೇಲೆ ನೀರಾದರೂ ಹಾಕೋಬೋದು. ಅಲ್ಲಿಂದ ಹಾಕ್ಕೊಂಡು ಅಲ್ಲಿಂದ ಕೈಕಾಲು ಮುಖ ತೊಳ್ಕೊಂಡು ನೀವು ಡೈರೆಕ್ಟಾಗಿ ವೀರಭದ್ರ ಸ್ವಾಮಿ ಮತ್ತು ಭದ್ರಕಾಳಮ್ಮನವರ ದೇವಸ್ಥಾನಕ್ಕೆ ಹೋಗಬೇಕು. ಯಾಕಂದರೆ ಪ್ರತಿ ದಿನ ಪ್ರತಿದಿನ ಬಕ್ ಬರೋ ಭಕ್ತಾದಿಗಳು ಎಲ್ಲ ಇದೇ ರೀತಿ ಮಾಡೋದು. ರಾಜ ಮಹಾರಾಜರ ಕಾಲದಿಂದನೂ ಇದೇ ನಡೀತಾ ಇದೆ ಈ ಪದ್ಧತಿ. ಇಲ್ಲಿ ಬರುವಂಥ ಭಕ್ತಾದಿಗಳು ಕೂಡ ಅದೇ ನಡೆಸ್ತಾ ಇದ್ದಾರೆ.
ಉಲುಕ್ ಬಸವಣ್ಣ ಅಂತ.
ಹಾಂ
ಇಲ್ಲಿ ಬಸವಣ್ಣ ಅವತ್ತಿನಿಂದನೂ ಇದೆ, ಚೋಳರ ಕಾಲದಿಂದನೂ.
ಹಾಂ ಹಾಂ
ಇಲ್ಲಿ ಅಡುಗೆ ಎಲ್ಲ ಇಲ್ಲೇ ಮಾಡ್ತಿತ್ತು.
ಅಂದರೆ ಈ ಬಂಡೆ ಇದು ಇದು ಇದೇ ಬಂಡೆ ಮೇಲೇನೆ.
ಇದೇ ಮಂಡೆ ಮೇಲೆ ನೋಡಿ ಅಲ್ಲಿ ಗುಂಡು ಇದ್ವು, ಆ ಗುಂಡುಗಳು ಒಳಕ್ಕೆ ನುಗ್ಬಿಟ್ಟವ್ರೆ.
ಹಾಂ
ಬೇಳೆ ಒಬ್ಬಟ್ಟು ಎಲ್ಲ ಮಾಡೋದು ಇಲ್ಲೇ ಮಾಡ್ತಿದ್ರು.
ಹಾಂ
ಇಲ್ಲೇ ನೀರು, ಇದೇ ನೀರು ತಗೊಂಡು ಊಟ ಮಾಡ್ತಿದ್ದಿದ್ದು.
ಇದೇ ಇದೇ ನೀರು ಯೂಸ್ ಮಾಡ್ಕೊಂಡು ಊಟ ಮಾಡ್ತಿದ್ದು. ಹಾಂ,
ಒಟ್ನಾಗ ನೀರು ಮಾತ್ರ ಒಳ್ಳೆ ನೀರು ಚೆನ್ನಾಗಿದೆ, ಖಾಲಿ ಆಗೋದೇ ಇಲ್ಲ.
ಯಾವ ಟೈಮಲ್ಲಿ ಏನು ಖಾಲಿ ಆಗೋದಿಲ್ವ ಇದು? ಪ್ರತಿದಿನ ಹಿಂಗೆ ಇರುತ್ತೆ ನೀರು.
ಇದೇ ನೀರು ಕಮ್ಮಿ ಆದ್ರೂ ಹಂಗೆ ಇರ್ತವೆ.
ಹಾಂ
ಇದ್ರಾಗ ಮಾ ಖಾಲಿ ಆದ್ರೂ ಇದ್ರಾಗ ಖಾಲಿ ಆಗಲ್ಲ.
ಹಾಂ ಹಂಗೆ
ಹ್ಞೂ, ಇದ್ರಾಗ ಜಲ ಬರ್ತಾನೆ ಇರ್ತದೆ.
ಎಲ್ಲಿಂದ ಬರುತ್ತೆ ಏನೋ ಗೊತ್ತಿದೆ ಇದು?
ಅದು ಗೊತ್ತಿಲ್ಲ, ಸಣ್ಣಗ ಕ್ಲೀನ್ ಮಾಡಕ್ಕೆ ಹೋದಾಗ ಸಣ್ಣಗೆ ಬರ್ತಾನೆ ಇದ್ವು, ನೋಡ್ತಾನೆ ನಾವು ನೋಡಿದಾಗ.
ಹಾಂ ಹಾಂ ಕ್ಲೀನ್ ಮಾಡೋಕೆ ಹೋದಾಗ ಬರ್ತಾನೆ ಇರ್ತಾವಾ?
ನೀರು ಕ್ಲೀನ್ ಮಾಡಿದ್ವಿ ಒಂದ್ಕಿತ, ಉಂಡ್ಲೆತ್ತಿದ್ವಿ, ಅವಾಗ ಜಲ ಬರ್ತಾನೆ ಇತ್ತು.
ಹಾಂ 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 ಹಾಂ
ಅವಾಗೇ ನಮಗೆ ಗೊತ್ತಾಗಿದ್ದು ಜಲ ಬರ್ತದೆ ಅಂತ. ಯಾವ ಕಾರಣಕ್ಕೂ ಬದುಕುವಾಗ ಇದ್ರಾಗ ನೀರು ಖಾಲಿ ಆಗೋದೇ ಇಲ್ಲ ಇಲ್ಲಿ.
ಅಂದರೆ ದೇವಸ್ಥಾನಕ್ಕೂ ಇದೇ ನೀರು ಯೂಸ್ ಮಾಡೋದು ನೀವು ಎಲ್ಲ ಗರ್ಭಕ್ಕೂ ಬ ಗರ್ಭಗುಡಿಗೂ ಮತ್ತು ಅಲ್ಲಿ ಬರೋ ಭಕ್ತಾದಿಗಳು ಇದೇ ಇದೇ.
ಹಾಂ, ದೇವಸ್ಥಾನಕ್ಕೆ ಇದೆ ನೀರೇ ಇದೆ ಯೂಸು.
ಹಾಂ ಹೌದೌದು. ಇಡೀ ಪೂರ್ತಿ ಬೆಟ್ಟ ಎಲ್ಲ ಹತ್ತಿದ ಮೇಲೆ ನಿಮಗೆ ಫಸ್ಟು ವೀರಭದ್ರ ಸ್ವಾಮಿ ಮತ್ತು ಭದ್ರಕಾಳಮ್ಮ ದೇವಸ್ಥಾನ ದರ್ಶನ ಮಾಡೋದಕ್ಕೂ ಮುಂಚೆ ನೀವು ಫಸ್ಟು ಈ ಗಂಗೆಯಲ್ಲಿ ಗಂಗೆಯಲ್ಲಿ ಸ್ನಾನ ಮಾಡೋದಾದ್ರೂ ಮಾಡ್ಬೋದು, ಅಥವಾ ತಲೆ ನೀರು ಹಾಕೊಂಡಾದ್ರೂ ಹಾಕೋಬೋದು. ಯಾಕೆಂದರೆ ಪ್ರತಿಯೊಬ್ಬರು ಭಕ್ತಾದಿ ಬರುವಂಥ ಭಕ್ತಾದಿಗಳು ಇಲ್ಲಿ ಈ ರೀತಿ ಸೇವೆ ಮಾಡಿಬಿಟ್ಟೆ ಮೇಲೆ ಮುಂದುವರಿಯೋದು. ಇಲ್ಲಿ ಬರುವಂಥ ಸುಮಾರು ಭಕ್ತಾದಿಗಳು ಪ್ರತಿದಿನ ಬರ್ತಾರೆ, ವಾರಾಂತ್ಯದಲ್ಲಿ ಬರ್ತಾರೆ. ಆಮೇಲೆ ಜಾತ್ರೆ, ಇವತ್ತು ಜಾತ್ರೆ ಟೈಮು, ಸುಮಾರು ಜನ ಬರ್ತಾ ಇದ್ದಾರೆ. ಮೊದಲು ನಾವು ಅದನ್ನು ಟ್ರೈ ಮಾಡ್ಬೇಡ ಬನ್ನಿ.
ಅಂದರೆ ರಾಜ ಮಹಾರಾಜರ ಕಾಲದಿಂದ ಗಂಗರಾಗಿರ್ಬೋದು, ಚೋಳರಾಗಿರ್ಬೋದು, ಪ್ರತಿಯೊಬ್ಬ ರಾಜ ಮಹಾರಾಜರ ಕಾಲದಿಂದನೂ ಸುಮಾರು ಏನು ಈ ಕೋಟೆ ಕಟ್ಟಿದ್ರಲ್ಲ ಆ ಟೈಮಿಂದನೂ ಈ ಗಂಗಾ ಕಲ್ಯಾಣಿ ಏನು ನಿರ್ಮಿತವಾಗಿ ಅವರಾಗಿ ನಿರ್ಮಾಣ ಮಾಡಿದ್ದಲ್ಲ, ತಾನಾಗಿ ತಾನೇ ಪ್ರಕೃತಿ ನಿರ್ಮಾಣಗೊಂಡಿರುವಂಥದ್ದು. ಇಲ್ಲಿ ಸದಾ ಕಾಲ ಪ್ರತಿದಿನ ಯಾವುದೇ ಬೇಸಿಗೆ ಬಂದರು, ಯಾವುದೇ ಟೈಮಲ್ಲಿ ಬಂದರೂ ನೀರು ಕಡಿಮೆ ಆಗೋದೇ ಇಲ್ಲ. ಇಲ್ಲಿಂದ ದೇವ್ರ ಪೂಜೆಗಾಗಿರ್ಬೋದು, ಜನಗಳು ಕುಡಿಯೋಕ್ಕಾಗಿರ್ಬೋದು, ಗಂಗೆ ಪೂಜೆ ಮಾಡೋಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ಯೂಸ್ ಇವತ್ತಿಗೂ ಮಾಡ್ತಾನೆ ಇದ್ದಾರೆ. ಇದು ಇದು ಪುರಾತನ ಹೇಳುತ್ತೆ, ಇದೆಲ್ಲೋ ಬೇರೆ ಕಡೆಯಿಂದ ನೀರು ತೇಲುತ್ತೆ, ಇನ್ನೆಲ್ಲೋ ಬರುತ್ತೆ ಅಂತ. ಆದರೆ ಗೊತ್ತಿಲ್ಲ ಯಾರಿಗೂ, ಇದುವರೆಗೂ ಇನ್ನೂ ಕಂಡುಹಿಡಿಯೋಕ್ಕೂ ಆಗಿಲ್ಲ. ಸುಮಾರಷ್ಟು ಗುಹೆಗಳಿದೆ ಇಲ್ಲಿ. ಪ್ರತಿಯೊಬ್ಬರು ಬಂದು ನೋಡ್ಕೊ ನೋಡೋಬೇಕಾದ ಜಾಗ. ಸರ್ಕಾರ ಇದನ್ನ ಹೊಸದಾಗಿ ಪ್ರವಾಸಿ ಕೇಂದ್ರ ಅಂತ ಇದನ್ನ ನಿರ್ಮಾಣ ಮಾಡಿದೆ. ಅತಿ ಹೆಚ್ಚು ಜನ ಪ್ರವಾಸಿ ಕೇಂದ್ರ ಬಂದರೆ ಇದನ್ನ ಇದು ದೊಡ್ಡದಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ. ಒಬ್ಬೊಬ್ಬರು ಒಬ್ಬೊಬ್ಬರ ನುಗ್ರಿ ನುಗ್ರಿ ಹೋಗ್ತೀರಾ? ಹೋಗ್ರಿ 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 ಹೋಗ್ರಿ. ನಿಜವಾಗ್ಲೂ ವೀರಭದ್ರ ಸ್ವಾಮಿ ದೇವ ಒಂದು ದರ್ಶನ ಪಡೆಯೋಕ್ಕೆ ನಿಜವಾಗ್ಲೂ ಒಬ್ಬೊಬ್ಬರೇ ಒಳಗಡೆ ಈ ಥರ ಗುಹೆ ಒಳಗೆ ಹೋಗ್ಬೇಕು ಪ್ರತಿಯೊಬ್ಬರು. ರಿಟರ್ನ್ ಎಕ್ಸಿಟ್ ಯಾರ ಬಾಣ ಬಾಣ. ಓ, ಒಳಗಡೆ ಈ ರೇಂಜ್
ಹಂಗ್ ಬನ್ನಿ, ಹಂಗ್ ಬಂದು ಹಿಂಗ್ ತಗೊಂಡೋಗಿ. ಚೋಳರ ಕಾಲದಿಂದ ಇದು ಇದೆ.
ಹಾಂ
ನಮ್ಮ ತಾತ ನಮ್ಮ ಮುತ್ತಾತರು ಮಾಡಿದ್ರು, ನಾವು ಇವಾಗ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಇದು ಚೋಳರ ಕಾಲದಿಂದನೂ ಇದೆ.
ಹ್ಞೂ
ಇಲ್ಲಿ ಮದ್ದುಗುಂಡು ತಯಾರು ಮಾಡ್ತಿದ್ರು ಆ ಪಕ್ಕದಲ್ಲಿ.
ಎಲ್ಲಿ? ಇಲ್ಲಿ ಪಕ್ಕದಲ್ಲಿ. ಹೌದು.
ಆವಾಗ ಅದು ಚೋಳರ ಕಾಲದಲ್ಲಿ ಇದು ಮಾಡಿ ಬಿದ್ದು ಕೋಟೆ ಎಲ್ಲ ಬಿದ್ದು ಹೋಗಿದೆ.
ಹಾಂ,
ಇಲ್ಲಿ ನ ಋಷಿಮುನಿಗಳು ತಪಸ್ಸು ಮಾಡ್ತಿದ್ರಂತೆ ಇಲ್ಲಿ ಭದ್ರಕಾಳಮ್ಮನ ದೇವಸ್ಥಾನದಲ್ಲಿ.
ಎಲ್ಲಿ? ಇಲ್ಲಿ ಈ ಜಾಗದಲ್ಲಿ. ಹೌದು
ಆವಾಗ ಒಂದು ಪಡ್ಡೆ ಬಂದು ಹಸು ಹಾಲು ಕೊಟ್ಟು ಹೋಗೋದಂತೆ ಋಷಿಗಳಿಗೆ.
ಹೌದು.
ಆ ಇಪ್ಪೆ ಕುಡಿದ್ಬಿಟ್ಟು ಆ ಈ ಸಿಪ್ಪೆನ ಹಸಿಗೆ ಹಾಕಾರಂತೆ.
ಹ್ಞೂ
ಆವಾಗ ಹಾಕಿರೆ ಹಸ ತಿಂದ್ಬಿಟ್ಟು ಅವ್ರಿಗೆ ಹಾಲು ಕೊಟ್ಬಿಟ್ಟು ಹೋಗೋದಂತೆ.
ಹ್ಞೂ ಎಲ್ಲೋ
ದಿನ ಹಿಂಗೆ ಏನು ಅಂತ ಹಸಿನ ಬಂದು ನೋಡಿ ಇದು ಮಾಡಿದ್ದಕ್ಕೆ ಹೊಸ ಇದು ಮಾಡಿನಂತೆ. ಆವಾಗ ಹಸಿಗೆ ಮಾತೆ ಬಿದ್ದೋಯ್ತಂತೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ತಾತಗಳು.
ಇಲ್ಲಿ ಇಲ್ಲಿ ಸತ್ಯಕತೆ ಇದೆ.
ಇಲ್ಲಿ ಸತ್ಯದ ಕತೆ ವೀರಭದ್ರ ಸ್ವಾಮಿದು.
ಅಲ್ಲ, ಜನ ಪ್ರತಿದಿನ ಇದೇ ರೀತಿ ಬರ್ತಾರಾ?
ಇದು ಪ್ರತಿದಿನ ಮಂಗಳವಾರ ಶುಕ್ರವಾರ ಕಮ್ಮಿನೇ, ಭಾನುವಾರ ಜಾಸ್ತಿ ಜನ ಇರ್ತಾರೆ.
ಭಾನುವಾರ ಜಾಸ್ತಿ ಇರುತ್ತೆ.
ಹಾಂ, ಜಾತ್ರೆಯಲ್ಲಿ ಜಾಸ್ತಿ ಇರುತ್ತೆ.
ಜಾತ್ರೆಯಲ್ಲಿ.
ಹ್ಞೂ. ಇದು ವೀರಭದ್ರ ಸ್ವಾಮಿ ತಿಪ್ಪೂರು ಅಂತ ಇತ್ತಂತೆ.
ಹೌದು.
ಅಲ್ಲಿಂದ ಇಲ್ಲಿ ಅಲ್ಲಿಂದ ಇಲ್ಲಿಗೆ ಎರಡು ಹೆಜ್ಜೆಗೆ ಬಂದಂತೆ.
ಎರಡು ಹೆಜ್ಜೆಗೆ ಇಲ್ಲಿಗೆ.
ಹಾಂ, ಅಲ್ಲಿಂದ ಇಲ್ಲಿಗೆ ಅಲ್ಲಿ ಗುಂಡುಗಳು ಚೆಂಡಾಡಿಗೆ ಬಂದಿದ್ದಾನೆ.
ಹಾಂ ಹಾಂ ಹಾಂ
ಇಲ್ಲಿ ನರಸಿಂಹಸ್ವಾಮಿ ಇದ್ನಂತೆ.
ಹ್ಞೂ
ನರಸಿಂಹಸ್ವಾಮಿ ಹೋಗಿಲ್ಲಂತೆ, ಸರ್ಪ ಕಳಿಸಿನಂತೆ. ಸರ್ಪ ಕಳಿಸಿರೂ ಹೋಗಿಲ್ಲಂತೆ.
ಹ್ಞೂ
ಆಮೇಲೆ ಈ ವೀರಭದ್ರ ಏನು ಮಾಡಿನಂತೆ, ಬಲಾರೆ ರುದ್ರ ಅಂತ ಒಂದು ಗರ್ಜನೆ ಹಾಕಿನಂತೆ. ಇವನು ನನಗಿನ್ನ ಬಲಶಾಲಿ ಯಾರ ಬಂದ ಅಂತ ಹೇಳ್ಬಿಟ್ಟು ಇಲ್ಲಿ ತೂರ್ಬಿಟ್ಟು ಹೋದ್ನಂತೆ. ದೇವರಾಯನ ದುರ್ಗಕ್ಕೆ ಹೋಗಿ ಅಲ್ಲಿ ಸೇರ್ಕೊಂಡಂತೆ. ದೇವರಾಯನ ದುರ್ಗದಾಗ ಹೇಳಿನಂತೆ, ನಮ್ಮ ಅಣ್ಣ ಹಂಗ ನಂತರ ಮಾಡಿ ನನಗೆ ಮನ್ ಮಂಗಳಾರತಿ ಮಾಡಿರಿ ಅಂತ.
ಹಾಂ
ಅವಾಗ ಇವು ಅವರು ಈ ಕಡೆಗೆ ಮಂಗಳಾರತಿ ಮಾಡಿ ಅಂತೆ ಮಾಡೋದು.
ಫಸ್ಟ್ ಇಲ್ಲಿ ಮಾಡಿ ಆಮೇಲೆ ಅಲ್ಲಿ ಮಾಡ್ತಾರೆ.
ಅಲ್ಲಿ ಇತ್ತ ಕಡೆಗೆ ಆರತಿ ಎತ್ತಿ ಅತ್ತ ನರಸಿಂಹಸ್ವಾಮಿಗೆ ಮಾಡ್ತಾರಂತೆ.
ಹಾಂ. ಇಲ್ಲಿ ಮಾಡೇಶ್ವರ ಹತ್ರ ಇದೆಯಲ್ಲ ಶಿವಲಿಂಗ ದೇವಸ್ಥಾನಕ್ಕೆ, ಅದಕ್ಕೂ ಇದಕ್ಕೇನು ಸಂಬಂಧ ಇದೆಯಾ?
ಅದು ಈ ಮುಕ್ಕಣೇಶ್ವರ ಅಂತ. ಇಲ್ಲ ಇಲ್ಲ, ಅದು ಇದರಲ್ಲಿ ಬರೋರಂತೆ, ಅಲ್ಲಿ ತೂರಿ ಬರೋರಂತೆ ಋಷಿ ಮುನಿಗಳು.
ಹಾಂ.
ಅವಾಗ ಯಾರು ಸ ಒಳ್ಳೆ ಈಗ ಮುಚ್ಚಾಕಿದೆ ಮುಚ್ಚಾಕಿದೆ.
ಈಗೂ ಇದೆ ಸುರಂಗ ಮಾರ್ಗ, ಈಗೂ ಬೆಟ್ಟದಲ್ಲಿದೆ, ಮುಚ್ಚಾಕಿದೆಯಾ? ಅಲ್ಲಿ ಬೋರ್ಡ್ ಹಾಕಿದ್ರೆ ಆಚೆ ಕಡೆ ಪ್ರವಾಸಿ ತಾಣದಲ್ಲಿ, ಅಂದರೆ ಈ ಬೆಟ್ಟನ ಒಂದು ರೌಂಡ್ ಹಾಕಿದ್ರೆ ಕೈಲಾಸ ಪರ್ವತ ಸುತ್ತಬೋದು ಅಂತ.
ಹ್ಞೂ.
ಏನದು ಕತೆ ಅದು?
ಈ ಗಿರಿ ಪ್ರದಕ್ಷಿಣೆ ಮಾಡ್ತಾ ಬರ್ತೀವಲ್ಲ ಪ್ರತಿ ಹುಣ್ಣಿಮೆ ಇದೀಗ ಗುರು ಪೌರ್ಣಮಿಗೆ ಒಂದು ಒಂದು ಮುನ್ನೂರು ನಾನ್ನೂರು ಜನ ಮೇಲೆ ಇರ್ತಾರೆ.
ಅಂದರೆ ಹಾಂ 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 ಈ ಬೆಟ್ಟ ಪೂರ್ತಿ ಪ್ರದಕ್ಷಿಣೆ ಮಾಡ್ತಾರೆ.
ಹ್ಞೂ.
ಏನು ಲಾಭ ಅದರಿಂದ? ಏನು ಲಾಭ?
ಏನು ಲಾಭ ಇಲ್ಲ. ಇದು ಏನೇ ಇದೇ ಇರಲಿ ಹರ್ಸ್ಕೊಂಡು ಅವ್ರಿಗೆ ಒಳ್ಳೇದಾಗ್ತದೆ.
ಹಾಂ ಹಾಂ ಹಾಂ
ಇದು ಮಕ್ಕಳ ವೀರಭದ್ರ ಅಂತ, ಮಕ್ಕಳು ಇಲ್ಲ ಅಂದರೂ ಅವರಿಗೆ ಮಕ್ಕಳ ಭಾಗ್ಯ ಆಗ್ತದೆ.
ಮಕ್ಕಳ ವೀರಭದ್ರ. ಹಾಂ.
ಅಷ್ಟೇ ಇದ್ರ ಇದು ಇದೆ.
ಅಂದರೆ ಕೇಳ್ಕೊಂಡಿದ್ದೆಲ್ಲ ಕೊಡುವಂಥ ಶಕ್ತಿ ಇದೆ.
ಅದು ಉದ್ಭವ ಲಿಂಗ.
ಹಾಂ
ಈ ಕಡೆ ಒಳಗಡೆ ಇನ್ನೊಬ್ರು ಅಮ್ಮನವರಿದ್ದಾರೆ, ಹಳೆ ವಿಗ್ರಹ.
ಹಾಂ ಹಾಂ
ಇದು ನೂತನವಾಗಿ ನಿರ್ಮಿಸಿರುವ ವಿಗ್ರಹ ಇದು. ಇದು ವೀರಭದ್ರ ಸ್ವಾಮಿ ತಿಪ್ಪೂರಲ್ಲಿದ್ದಂತೆ ಅಂತ ಇದ್ದಾರೆ.
ಹಾಂ ಹಾಂ
ತಿಪ್ಪೂರಲ್ಲಿದ್ದಂತೆ ಊರಿನಲ್ಲಿ ಅಮಂಗ್ಲ ಆಗಿ ವೀರಭದ್ರ ಸ್ವಾಮಿಗೆ ಅರ್ಧ ಹೊತ್ತಿನಲ್ಲಿ ಗೌಡನಿಗೆ ಕಪ್ಪಳ ಕೊಡ್ದಂಗೆ ಅಲ್ಲಿಂದ ಮೂರನೇ ಹೆಜ್ಜೆಗೆ ನಮ್ದು ಇನ್ನೊಂದು ದಾರಿ ಇದೆ, ಬೊಮ್ಮನಹಳ್ಳಿ ಕಡೆಯಿಂದ ಅಂತ.
ಎಲ್ಲಿದೆ ಇನ್ನೊಂದು ದಾರಿ? ಬೊಮ್ಮನಹಳ್ಳಿ ಕಡೆಯಿಂದ.
ಹಾಂ, ಇನ್ನೊಂದು ದಾರಿ ಇದೆ.
ಹಾಂ
ಅರ್ಧ ಬೆಟ್ಟದಲ್ಲಿ ಒಂದು ಹೆಜ್ಜೆ ಇಟ್ಟಿದ್ದಾನೆ, ಇನ್ನೊಂದು ಮೂರನೇ ಹೆಜ್ಜೆಗೆ ಬಂದು ದೇವಸ್ಥಾನ ಸೇರ್ಕೊಂಡಿದ್ದಾನೆ.
ಹಾಂ ದೇವಸ್ಥಾನ
ಹಾಂ, ಆಗಿನ ಕಾಲದಲ್ಲಿ ಇದ್ದವರು ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಆಗಿನ ಕಾಲದಲ್ಲಿ ಮಹಾರಾಜರ ಕಾಲದಲ್ಲಿ ಆಗಿದ್ದೆ ಅಂತ ಇದು,
ಹಾಂ, ಎರಡು ಸಾವಿರ ವರ್ಷದ್ದು ಇದು.
ಎರಡು ಸಾವಿರ ವರ್ಷದಿಂದ ಇದು.
ಹಾಂ, ಎರಡು ಸಾವಿರ ವರ್ಷದ್ದು ಇದು. ಇದು ಬೆಟ್ಟನೇ ಎರಡು ಸಾವಿರ ವರ್ಷದ್ದು.
ಅಂದರೆ ಗಂಗರು ಚೋಳರ ಕಾಲದ್ದು ಇದು
ಹಾಂ, ಚೋಳರ ಕಾಲದ್ದು. ಇದಕ್ಕೆ ಹುಲ್ಲುಗುಡಿ ವೀರಭದ್ರ ಸ್ವಾಮಿ ಅಂತ ಯಾಕೆ ಬಂತು ಅಂದರೆ, ಹುಲ್ಲನ್ನ ಕುಟ್ಟಿ ರಸ ಕುಡಿಯೋರಂತೆ, ಹುಲ್ಲು ಕುಟ್ಟಿ ರಸ ಕುಡಿಯೋರಂತೆ, ಅದಕ್ಕೆ ಹುಲ್ಲುಕುಡಿ ವೀರಭದ್ರ ಸ್ವಾಮಿ.
ಹುಲ್ಲಕುಟ್ಟಿ. ಹಾಂ. ಪ್ರತಿದಿನ ಜನ ಹಿಂಗೆ ಇರ್ತಾರ?
ಇದು ಜಾತ್ರೆ ಅಲ್ವಾ ಇವಾಗ, ರಥಸಪ್ತಮಿ ಇರೋದಕ್ಕೆ ಇರೋದು. ಮಂಗಳವಾರ, ಶುಕ್ರವಾರ, ಭಾನುವಾರ ವಾರಕ್ಕೆ ಮೂರು ದಿನ ಪೂಜೆ ಇರುತ್ತೆ.
ಹಾಂ.
ಬೆಳಗ್ಗೆ ಒಂಬತ್ತರಿಂದ ಮೂರು ಗಂಟೆವರೆಗೂ ಇರ್ತೀವಿ, ಮಂಗಳವಾರ, ಶುಕ್ರವಾರ, ಭಾನುವಾರ. ಅದರಲ್ಲೂ ಭಾನುವಾರ ಜನ ಇರ್ತಾರೆ, ಬರ್ತಾರೆ.
ಭಾನುವಾರ ಜನ ಜಾಸ್ತಿ ಜನ ಇರ್ತಾರಾ?
ಹಾಂ, ಭಾನುವಾರ ಜನ ಇರ್ತಾರೆ. ಕಾರ್ತಿಕ್ ಇದರಲ್ಲಿ ಇಲ್ಲ,
ಭದ್ರಕಾಳಮ್ಮನವ್ರ ಬಗ್ಗೆ ಅಲ್ಲಿ ಎತ್ತ ಬಸವಣ್ಣ ಅಂತಿದೆಯಲ್ಲ, ಅದೇನು?
ಏನು ಅದು ಮನಸ್ಸಲ್ಲಿ ಏನೋ ಅಂದ್ಕೊಂಡು ಎತ್ತಿರೆ ಈಸಿಯಾಗಿ ಬರುತ್ತೆ ಬಸವಣ್ಣ, ತೂಕ ಕಾಣಿಸಲ್ಲ ಅಂತ ಆಗಿನ ಕಾಲದಿಂದ ಒಂದು ಹೇಳ್ಕೊಂಬಂದಿದ್ದಾರೆ.
ಅದು ಸುಮಾರು ಪುರಾತನದೇ. ಅದನ್ನು ಅದನ್ನು ಅವಾಗ್ಲಿಂದ ಎಲ್ಲ ನಂಬ್ತಾನೆ ಬಂದಿದ್ದಾರೆ ಇವತ್ತನ್ನು.
ಹಾಂ, ಅದು ಬರುತ್ತೆ. ಹಾಂ, ಅವತ್ತಿಂದ ನಂಬ್ತಾನೆ ಬಂದಿದ್ದಾರೆ.
ಅಂದರೆ ಈ ಬಸವಣ್ಣ ರಾಜ ಮಹಾರಾಜರ ಕಾಲಗಳಿಂದ, ಅಂದರೆ ಗಂಗರು ಚೋಳರ ಕಾಲದಿಂದ ಈ ಎತ್ತೋ ಬಸವಣ್ಣ ಅವರೇ ಕಡ್ದಿಟ್ಟಿರುವಂಥದ್ದು ಇದು. ಯಾರಾದರೂ ಏನಾದರೂ ಮನಸ್ಸಲ್ಲಿ ಅನ್ಕೊಂಡು ನೀವು ಇದನ್ನ ಎತ್ತಿದ್ರೆ ಈಸಿಯಾಗಿ ಎದ್ರೊಳುತ್ತೆ. ನಿಮ್ಗೆ ಅದು ಆಗಲ್ಲ ಅಂದರೆ ನಿಜವಾಗ್ಲೂ ಎದ್ರೊಳಲ್ಲ. ನಾನು ಟ್ರೈ ಮಾಡ್ತೀನಿ, ಏನೋ ಅನ್ಕೊಂಡು ಏನೋ ಅನ್ಕೊಳಲ್ಲ, ಟ್ರೈ ಮಾಡ್ತೀನಿ ಇವ್ರಿಗೋಸ್ಕರ, ನೋಡೋಣ ಎದೊಳುತ್ತಂತ. ಎದೊಳ್ತಾ ಇದೆ. ಹಾಂ, ಒಂದು ಮಿಲಿಯನ್ ಆಗುತ್ತೆ ಅಂತೀರಾ? ನಿಜವಾಗ್ಲೂ ನಮ್ಮ ಪುರಾತನ ಕಾಲದಲ್ಲಿ ನಮ್ಮ ಜನಗಳು ಮಾಡಿರೋದು ಏನೋ ತಮಾಷೆ ಮಾತಲ್ಲ. ಪ್ರತಿಯೊಂದನ್ನು ನೀವು ಕೂಡ ಟ್ರೈ ಮಾಡ್ರಿ, ದೇವಸ್ಥಾನಕ್ಕೆ ಬರ್ರಿ, ಆಗಾಗ ಬಂದೋಗ್ರಿ. ಇದನ್ನ ಎತ್ತಿದ್ರೇನೋ ತಪ್ಪೇನಾಗಲ್ಲ, ಒಂಥರ ವ್ಯಾಯಾಮ ಆಗುತ್ತೆ. ಒಂದು ಇನ್ಕೊಂಡು ನೀವು ಅನ್ಕೊಂಡಿದ್ದೇನಾದ್ರೂ ಆಗ್ಬೋದು. ನಾನು ಬೆಳಗಿಂದ ಸಾಯಂಕಾಲವರೆಗೂ ಜಾತ್ರೆನ ಪ್ರತಿಯೊಂದು ತೋರಿಸ್ಕೊಂಡು, ಪ್ರತಿಯೊಂದು ಬೆಟ್ಟದ ಮೇಲೆ, ಪ್ರತಿಯೊಂದು ಅಲ್ಲಿ ಇಲ್ಲಿ ಅಲ್ಲಿ ಬೆಟ್ಟದ ಮೇಲೆ ನಡೆಯೋ ಸನ್ನಿವೇಶ, ಆಮೇಲೆ ಇಲ್ಲಿ ರಥ ಎಳೆದಿದ್ದು, ತೇರು ಎಳೆದಿದ್ದು, ಪ್ರತಿಯೊಂದು ಅಲ್ಲಿ ಈಡ್ಗೆ ಹೊಡೆದು ಪ್ರತಿಯೊಂದು ನಾನು ತೋರಿಸ್ದೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಪೂರ್ತಿ ಜಾತ್ರೆ ಇನ್ನೂ ನಾಲ್ಕು ಗಂಟೆ ಆದ್ರೂ, ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದಿದ್ದು, ಬೆಳಗ್ಗೆ ನಾಲ್ಕು ಗಂಟೆ ಆದ್ರೂ, ಅಂದರೆ ಹನ್ನೊಂದು ನಾಲ್ಕು ಗಂಟೆ ಆದ್ರೂ ಜನ ಬರ್ತಾನೆ ಅವರೇ, ಜನ ಹೋಗ್ತಾನೆ ಅವರೇ. ಅಂದರೆ ಲೆಕ್ಕ ಹಾಕೊಳ್ಳಿ ಈ ಜಾತ್ರೆ, ಈ ಇಲ್ಲಿ ಬೆಟ್ಟ ಎಷ್ಟು ಫೇಮಸ್ ಅಂತ ನಿಜಕ್ಕೂ. ಆಯ್ತು, ನೀವು ಬನ್ನಿ. Thank you ಎಲ್ಲರೂ. ನೋಡಿ, ಈ ವಿಡಿಯೋನ ಪ್ರತಿಯೊಬ್ಬರು ನೋಡೋರಲ್ಲ ಸಹ ಇದೇ ಫಸ್ಟ್ ಟೈಮ್ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೀವು, ನಾನು ಹೊಸ ಹೊಸ ವಿಡಿಯೋನ ಹಾಕಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯಮಾಡಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ.